ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಈಗಾಗಲೇ ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆ ಹಾಗೂ ಇಪ್ಪತ್ತೇಳು ನಕ್ಷತ್ರ ನೂರ ಎಂಟು ಪಾದಗಳಿಗೆ ಆಯಾ ಸರಿಹೊಂದುವಂತಹ ವಿಷ್ಣು ಸಹಸ್ರನಾಮದ ಸ್ತೋತ್ರ ಜೊತೆಗೆ ಅದರ ಅರ್ಥವನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನದಲ್ಲಿದ್ದೇವೆ. ಮೊದಲನೇದು ಆಗಿ ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದವರಿಗೆ ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈ ಸಂಚಿಕೆಯಲ್ಲಿ ಎರಡನೇ ಶ್ಲೋಕ ಇದು ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವಚ. ಅಂದರೆ ಭೂತಾತ್ಮ ಅಂತ ಹೇಳಿದ್ರೆ ದ್ವೇಷಗಳ ತ್ರಿಗುಣಗಳ ಸ್ಪರ್ಶವಿಲ್ಲದ ಪವಿತ್ರವಾದ ಸ್ವರೂಪ ಆದಂತಹ ಭಗವಂತನನ್ನು ನಾವು ಭೂತಾತ್ಮ ಅಂತ ಕರಿತೀವಿ. ಅದೇ ರೀತಿ ಎರಡನೇ ಶಬ್ದ ಪರಮಾತ್ಮ. ಆತ್ಮ ಎಂದರೆ ದೇಹ, ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಆತ್ಮ ಅಂದರೆ ದೇಹ ಅಲ್ಲ ಅನ್ಬೋದು ಎಲ್ರಿಗೂ ಗೊತ್ತು. ಭಾವನೆಗಳ ಗೂಡಾದ ಮನಸ್ಸು ಅದೂ ಅಲ್ಲ, ಏಕೆಂದರೆ ನಾವು ಮನಸ್ಸಿನಿಂದ ಯೋಚಿಸುವುದು, ಇಂತಹ ಮನಸ್ಸನ್ನು ನಿಯಂತ್ರಿಸುವವರು ಯಾರಾದರೂ ಒಬ್ಬರಾಗಿರಲೇಬೇಕಲ್ವಾ, ಅದೇ ಜೀವ. ಆದರೆ ಈ ಜೀವವನ್ನು ನಿಯಂತ್ರಿಸುವ ಶಕ್ತಿ ಯಾವುದು? ಆತನೇ ಪರಮಾತ್ಮ. ಎಲ್ಲ ಆತ್ಮಗಳಿಗೂ ಪರಮವಾದ ಆತ್ಮ, ಬ್ರಹ್ಮಾದಿ ಸಕಲ ಚೇತನಗಳಿಗೂ ಹಿರಿಯನಾದ ಸ್ವಾಮಿ, ಇವನನ್ನೇ ನಾವು ಪರಮಾತ್ಮ ಅಂತ ಕರಿತೀವಿ. ಪರಮ ಅಂತ ಹೇಳಿದ್ರೆ ಅವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಎಲ್ಲ ಆತ್ಮಗಳಿಗೂ ಒಡೆಯನಾಗಿರುವಂತಹ ಆತ್ಮನೇ ಪರಮಾತ್ಮ. ಮೂರನೇ ಪದ ಮುಕ್ತಾನಾಂ ಪರಮಾಗತಿ. ಚತುರ್ಮುಖನ ಆಯಸ್ಸು ನೂರು ಕಲ್ಪ. ನಮ್ಮ ಮನುಷ್ಯರ ಆಯಸ್ಸು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನೂರು ವರ್ಷ, ಆದರೂ ನಾವು ಚೆನ್ನಾಗಿದ್ದರೆ, ಇಲ್ಲ ಅಂದರೆ ಐವತ್ತು ವರ್ಷ. ಒಂದು ಕಲ್ಪ ಅಂದರೆ ಇಪ್ಪತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ. ಅಂದರೆ ಚತುರ್ಮುಖನ ಬ್ರಹ್ಮನ ಆಯಸ್ಸು ಎಷ್ಟಿದೆ, ಎಷ್ಟಿರಬೇಕು? ಸಾವಿರ ಕೋಟಿ ವರ್ಷ ಲೆಕ್ಕದಲ್ಲಿದೆ. ಅದೇ ಮಾನವನ ಸಾಧನೆ ಒಂದು ಕಲ್ಪ. ಮುಕ್ತಿ ಸ್ಥಿತಿಯಲ್ಲಿ ಮಾನವನ ಜೊತೆಗೆ ಚತುರ್ಮುಖನ ಬ್ರಹ್ಮರು ಮಾರ್ಗದರ್ಶಕರಾಗಿ ಇರ್ತಾರೆ. ಮುಕ್ತಾನಾಂ ಪರಮಾಗತಿ ಅಂದರೆ ಮುಕ್ತಿ ಪಡೆದವರಿಗೆ ಮುಕ್ತಿಯಲ್ಲೂ ಚತುರ್ಮುಖನ ಬ್ರಹ್ಮರೊಂದಿಗೆ ಮಾರ್ಗದರ್ಶನ ಮಾಡುವವನು. ಹೀಗೆ ಚತುರ್ಮುಖ ಬ್ರಹ್ಮರಿಗೂ ಮಾರ್ಗದರ್ಶನ ಮಾಡುವವನು ಮತ್ತು ಮುಕ್ತಿ ಪಡೆದ ಎಲ್ಲ ಆತ್ಮರಿಗೂ ತಾಯಿಯಾಗಿರುವ ಶ್ರೀ ತತ್ವಲಕ್ಷ್ಮಿಗೂ ಆಶ್ರಯದಾತನಾಗಿರುವನೇ ಭಗವಂತ. ಅವನೇ ಮುಕ್ತಾನಾಂ ಪರಮಾಗತಿ.
ಅದೇ ರೀತಿ ಅವ್ಯಯ. ಅವ್ಯಯ ಅಂದರೆ ಎಲ್ಲ ವಸ್ತುವಿನ ಒಳಗಿದ್ದು ಏಕರೂಪನಾಗಿ ಇರುವವನು. ಆನೆ ಮತ್ತು ಇರುವೆ ಒಳಗೆ ಇರುವ ಭಗವಂತ ಒಬ್ಬನೇ ಹೊರತು ಬೇರೆ ಬೇರೆ ಅಲ್ಲ. ಇಲ್ಲಿ ವ್ಯಯ ಅಂದರೆ ಕಮ್ಮಿ ಆಗುವುದು, ಖರ್ಚು, ನಾಶ ಇತ್ಯಾದಿ ಯಾವ ಪದವೂ ಯಾವ ಕಾಲದಲ್ಲೂ ಯಾವ ಕಡಿಮೆ ಆಗದೆ ನಾಶವಾಗದೆ ಅನಾದಿ ಅನಂತ ಕಾಲದಲ್ಲೂ ಏಕರೂಪವಾಗಿರುವಂತಹ ಶಾಶ್ವತವಾದ ತತ್ವ ಅಂತ ಹೇಳಿದ್ರೆ ಅದೇ ಭಗವಂತನ ಅವ್ಯಯ. ಅವ್ಯಯ, ವ್ಯಯ ಅಂದರೆ ನಶಿಸಿ ಹೋಗುವುದು, ಅವ್ಯಯ ಅಂದರೆ ನಾಶವಾಗದೇ ಇರುವಂತಹದ್ದು. ನಂತರ ಬರುವ ಶಬ್ದ ಪುರುಷಃ. ಇದು ತುಂಬ ಪ್ರಮುಖವಾದ ನಾಮ. ವೇದದ ಸಾರಭೂತವಾದ ಪುರುಷ ಸೂಕ್ತದಲ್ಲಿ ಬರುವಂತಹ ಸೂಕ್ತಗಳ ಪ್ರತಿಫಲದ ರೂಪವೇ ಭಗವಂತನ ಪುರುಷನಾಮಕವಾದ ರೂಪ. ಪುರು ಅಂದರೆ ಎಲ್ಲದಕ್ಕಿಂತ ದೊಡ್ಡದು ಅಥವಾ ಅನಂತ. ಬ್ರಹ್ಮಾಂಡ ರಚನೆ ಆಗುವ ಮುಂಚೆ, ಬ್ರಹ್ಮಾಂಡ ಸೃಷ್ಟಿ ಆದ ಮೇಲೂ ಬ್ರಹ್ಮಾಂಡ ಮತ್ತು ಪಿಂಡಾಂಡದಲ್ಲಿ ಅನಂತವಾಗಿ ತುಂಬಿರುವವನೇ ಪುರುಷೋತ್ತಮ ಅಂದರೆ ಪುರುಷ. ಈ ಶಬ್ದವನ್ನು ಪುರು ಪ್ಲಸ್ ಶ ಎಂದು ಒಡೆಯ ಅರ್ಥೈಸಬಹುದು. ಇಲ್ಲಿ ಪುರು ಅಂದರೆ ಪೂರ್ಣತೆ ಹೊಂದಿದ ದೇಹ, ಅಂದರೆ ಪರ್ಫೆಕ್ಟ್ ಬಾಡಿ. ಶ ಅಂದರೆ ನೆಲೆಸಿರುವವರನು. ಆದ್ದರಿಂದ ಪುರುಷ ಎಂದರೆ ಪುರದಲ್ಲಿ ಇದ್ದು ಅದರ ಒಡೆತನವನ್ನು ಹೊಂದಿರುವಂತಹ ಹಾಗೂ ಇತರ ಎಲ್ಲ ಪುರದ ಒಡೆಯ, ಪುರದ ಒಳಗಡೆ ಪುರದ ಹೊರಗಡೆ ತುಂಬಿರುವಂತಹ ಅನಂತವಾಗಿರುವಂತಹ ಪರಮಪುರುಷ ಹಾಗೂ ಜ್ಞಾನ, ಶಕ್ತಿ, ಬಲ, ಐಶ್ವರ್ಯ, ವೀರ್ಯ ಮತ್ತು ತೇಜಸ್ಸು ಈ ಷಡ್ಗುಣಗಳಿಂದ ಪೂರ್ಣನಾಗಿ ಜಗತ್ತನ್ನು ನಿಯಂತ್ರಿಸುವವನೇ ಪುರುಷ. ಇನ್ನು ಈ ಪುರುಷ ಅನ್ನುವ ಏಕಾಕ್ಷರಗಳಿಗೆ ವಿಶಿಷ್ಟವಾದ ಅರ್ಥವಿದೆ. ಅಂದರೆ ಪೂ ಅಂದರೆ ಎಲ್ಲವನ್ನು ಪಾವನಗೊಳಿಸುವವನು, ರು ಅಂದರೆ ತಾನು ಒಳಗಿದ್ದು ಶತ್ರು, ಅಜ್ಞಾನ, ದುಃಖವನ್ನು ತಡೆದು ಜೀವವನ್ನು ಉದ್ಧಾರ ಮಾಡುವವನು, ಶಹ ಎಂದರೆ ಎಲ್ಲೆಡೆ ಎಲ್ಲೆಡೆ ಮಲಗಿದವ, ಮಲಗಿದವ ಅಂದರೆ ಅನಾಯಾಸವಾಗಿ ಎಲ್ಲ ಕಾರ್ಯವನ್ನು ಮಾಡುವವ. ಈ ರೀತಿ ಭಗವಂತನ ಪುರುಷ ನಾಮ ಅನೇಕ ಅರ್ಥಗಳಲ್ಲಿ ಕರೆದುಕೊಳ್ಳುತ್ತದೆ. ಅಂದರೆ ಇಷ್ಟು ನಾನೀಗಾಗಲೇ ಹೇಳಿದ ಹಾಗೆ ಒಂದು ಪದಕ್ಕೆ ನೂರು ಸಾವಿರ ಅರ್ಥಗಳಿರುತ್ತೆ. ಅದಕ್ಕೆ ಈ ವಿಷ್ಣು ಸಹಸ್ರನಾಮ ಅಷ್ಟೊಂದು ಪ್ರಖ್ಯಾತವಾಗಿ ಎಲ್ಲರಿಗೂ ಒಂದು ಪವಾಡವನ್ನು ಸೃಷ್ಟಿ ಮಾಡುವುದು.
ನಂತರ ಬರುವುದು ಸಾಕ್ಷಿ. ಸಾಕ್ಷಿ ಎಂದರೆ ಎಲ್ಲರನ್ನು ಕಣ್ಣಾರೆ ಕಾಣಬಲ್ಲವ ಎಂದರ್ಥ. ಭಗವಂತನ ಮುಂದೆ ನಾವು ಮುಚ್ಚಿಕೊಳ್ಳೋದು ಮತ್ತೇನೂ ಇಲ್ಲ. ಅಂದರೆ ಭಗವಂತನ ಮುಂದೆ ನಾವೆಲ್ಲರೂ ಬೆತ್ತಲಾಗಿ ಅದು ಆತನ ಮುಂದೆ ಮುಚ್ಚಿಟ್ಟುಕೊಂಡು ಮಾಡುವ ಯಾವ ಕೆಲಸವೂ ಅಲ್ಲ. ಭಗವಂತನ ಮುಂದೆ ನಾವು ಬ ಬೆತ್ತಲಾಗದೆ ಭಗವಂತನ ನಮಗೆ ಏನು ಬಿಟ್ಟಿಕೊಳ್ಳುವುದಿಲ್ಲವೋ ಆದುದರಿಂದ ಭಗವಂತ ಎಲ್ಲವನ್ನೂ ಕಾಣಬಲ್ಲ ಸಾಕ್ಷಿ. ಇಲ್ಲಿ ಅಕ್ಷಿಗಳು ಎಂದರೆ ಇಂದ್ರಿಯವುಳ್ಳವರು. ಆದರೆ ನಾವು ನೀವು ಅಕ್ಷಿಗಳ ಸಖನಾಗಿ ನಮ್ಮನ್ನು ಉದ್ಧಾರ ಮಾಡುವವನ ಸಾಕ್ಷಿಯಾಗಿ ಇರುವವನೇ ನಮ್ಮ ಪುರುಷೋತ್ತಮ, ಅವನೇ ಭಗವಂತ. ಇದು ಸಾಕ್ಷಿಯಾಗಿದೆ. ನಂತರ ಬರುವಂತಹ ಪದ ಕ್ಷೇತ್ರಜ್ಞ. ಕ್ಷೇತ್ರಜ್ಞ ಎಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕ್ಷೇತ್ರ ಅಂದರೆ ಜಾಗ, ಪ್ಲೇಸ್. ಕ್ಷೇತ್ರವನ್ನು ತಿಳಿದವನು, ತಿಳಿದವನಿಗೆ ಏನಂತೀವಿ? ಕ್ಷೇತ್ರಜ್ಞ. ಕ್ಷೇ ಅಂದರೆ ನಾವು ಮನುಷ್ಯ ರೂಪದಲ್ಲಿ ನಾವು ಇದನ್ನು ತಾತ್ಪರ್ಯವಾಗಿ ತಗೊಳ್ತೀವಿ ಅಂತ ಹೇಳಿದಾಗ, ಕ್ಷೇತ್ರ ಅಂದರೆ ನಾವು ವಾಸ ಮಾಡುವ ನೆಲೆ. ನಾವು ವಾಸ ಮಾಡುವುದು ಚತುರ್ಮುಖನ ಕ್ಷೇತ್ರವಾದ ಈ ಬ್ರಹ್ಮಾಂಡದಲ್ಲಿ ಮತ್ತು ಜೀವದ ನೆಲೆಯಾದ ಶರೀರ ನಮ್ಮ ಕ್ಷೇತ್ರ. ಆದ್ದರಿಂದ ಕ್ಷೇತ್ರಜ್ಞ ಎಂದರೆ ಈ ಬ್ರಹ್ಮಾಂಡವನ್ನು, ಈ ಶರೀರವನ್ನು ಮತ್ತು ಈ ಪ್ರಪಂಚವನ್ನು, ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿದವನು. ಅಕ್ಷರ ಅಂದರೆ ನಾಶವಿಲ್ಲದ್ದು. ಲಿಪಿ ಅಂದರೆ ಅಕ್ಷರ ಅಲ್ಲ. ಲಿಪಿ ಕೇವಲ ಅಕ್ಷರದ ಪ್ರತೀಕ. ಲಿಪಿ ನಾಶವಾಗಬಹುದು, ಆದರೆ ಅಕ್ಷರಗಳಿಗೆ ನಾಶವಿಲ್ಲ. ನಮ್ಮಿಂದ ಹೊರಹೊಮ್ಮುವ ಎಲ್ಲ ನುಡಿ ಈ ಆಕಾಶದಲ್ಲಿ ಶಾಶ್ವತವಾಗಿ ಧ್ವನಿ ಮುದ್ರಿತವಾಗಿರುತ್ತದೆ. ಅದೇ ಅಕ್ಷರ. ಈ ಮೇಲಿನ ಅರ್ಥವಲ್ಲದೆ ಇನ್ನೂ ಅನೇಕ ಅರ್ಥಗಳನ್ನು ಅಕ್ಷರನಾಮದಲ್ಲಿ ಕಾಣಬಹುದು. ಯಾವುದು ಎಲ್ಲ ಕಡೆ ವ್ಯಾಪಿಸಿದೆಯೋ ಅದು ಅಕ್ಷರ. ಕ್ಷರ ಎಂದರೆ ನಾಶ, ನಾಶವಿಲ್ಲದ್ದು ಅಕ್ಷರ. ಕ್ಷರಣ ಎಂದರೆ ಸುರಿಸುವವನು. ಯುಗ ಯುಗಾಂತರಗಳಲ್ಲಿ ನಮ್ಮ ಮೇಲೆ ಕರುಣೆಯ ಮಳೆ ಸುರಿಸುವವನೇ ಅಕ್ಷರ. ಇನ್ನು ಅಕ್ಷ ಪ್ಲಸ್ ರ ಪ್ಲಸ್ ಅಕ್ಷರ. ಇಲ್ಲಿ ಅಕ್ಷ ಎಂದರೆ ಇಂದ್ರಿಯ, ರ ಎಂದರೆ ರಮಣ ಅಥವಾ ರಮಿಸುವವನು. ಆದ್ದರಿಂದ ಅಕ್ಷರ ಎಂದರೆ ಆನಂದಮಯವಾಗಿ ಇಂದ್ರಿಯದಲ್ಲಿ ನೆಲೆಸಿರುವವನು ಎಂಬರ್ಥ. ಇಲ್ಲಿ ಆ ಎಂದರೆ ಅಲ್ಲ ಅಥವಾ ಇಲ್ಲ. ಭಗವಂತ ಅಲ್ಲ, ಭಗವಂತ ಇಲ್ಲ ಅಂದರೆ ಭಗವಂತ ನಮಗೆ ಕಾಣುವ ಯಾವುದೇ ವಸ್ತು ಅಲ್ಲ, ಅವನಲ್ಲಿ ಯಾವುದೂ ದೋಷವಿಲ್ಲ ಎಂಬ ಅರ್ಥ. ಅಂದರೆ ಎಲ್ಲದಕ್ಕೂ ಸಮನಾಗಿರುವಂಥವನು, ಯಾವುದಕ್ಕೂ ಅದ್ ಅಂತ್ಯವಿಲ್ಲದೆ, ಯಾವುದಕ್ಕೂ ಆದಿ ಇಲ್ಲದೆ, ಎಲ್ಲದಕ್ಕೂ ಒಂದು ಅರ್ಥಗರ್ಭಿತವಾಗಿ ಅವನೊಳಗಡೆನೆ ಒಂದು ಪುನಃ ಸೇರಿಕೊಳ್ಳುವುದನ್ನೇ ನಾವು ಏನಂತೀವಿ?
ಈ ಅಕ್ಷರ ಅಂತ ಕರಿತೀವಿ. ಆದ್ದರಿಂದ ಭಗವಂತನ ನಾಮಸ್ಮರಣೆ ತುಂಬಾ ರೋಚಕವಾಗಿರುತ್ತೆ. ಅವನನ್ನು ತಿಳಿಯೋದು ಕೂಡ ತುಂಬಾ ಕಷ್ಟವಾಗಿರುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿಗೆ ಅವನ ಬಗ್ಗೆ ಸಂಪೂರ್ಣವಾಗಿ ತಿಳಿದಿಲ್ವಂತೆ. ಆದ್ದರಿಂದ ಈ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಎಂಬ ಈ ಎರಡನೇ ಶ್ಲೋಕವು ಅಶ್ವಿನಿ ನಕ್ಷತ್ರದ ಎರಡನೇ ಪಾದಕ್ಕೆ ಈ ಶ್ಲೋಕವು ಅನ್ವಯಿಸತ್ತೆ. ಯಾರ್ಯಾರು ಅಶ್ವಿನಿ ನಕ್ಷತ್ರ ಎರಡನೇ ಪಾದದವರಾಗಿರ್ತೀರೋ ಅವರೆಲ್ಲರೂ ಕೂಡ ಈ ಶ್ಲೋಕವನ್ನು ಇಪ್ಪತ್ತೊಂದು ದಿನ ತಪ್ಪದೇ ಪಠಿಸಿ ತಮ್ಮ ಕಷ್ಟಗಳನ್ನು, ಪಾಪಗಳನ್ನು ಆರಾಮಾಗಿ ಯಾವುದೇ ಒಂದು ನಂಬಿಕೆ ಇಲ್ಲದೆ ಅಲ್ಲ, ಯಾವುದೇ ರೀತಿ ಒಂದು ಇದರಲ್ಲಿ ಒಂದು ಸಂದೇಹವಿಲ್ಲದೆ ತಮ್ಮ ಒಂದು ಕಷ್ಟಗಳಿಗೆ ಪರಿಹಾರವನ್ನು ಕಂಡ್ಕೋಬೇಕು. ಯಾವುದೇ ಕೆಲಸವನ್ನು ಮಾಡಬೇಕಂದ್ರೂ ಒಂದು ಭಕ್ತಿ, ಒಂದು ಜ್ಞಾನ ಇರಲೇಬೇಕಾಗತ್ತೆ. ಆದ್ದರಿಂದ ಇದು ಅಶ್ವಿನಿ ನಕ್ಷತ್ರ ಎರಡನೇ ಪಾದಕ್ಕೆ ಈ ಶ್ಲೋಕವಾಗತ್ತೆ. ಹಾಗಂದ್ಬಿಟ್ಟು ಬರೀ ನಕ್ಷತ್ರದವರು ಈ ಬರೀ ಶ್ಲೋಕವನ್ನು ಹೇಳ್ಕೊಂಡ್ರೆ ಸಾಲದು, ಅದರ ಅರ್ಥವನ್ನು ಹೇಳ್ಕೋಬೇಕು. ಸಾಧ್ಯವಾದರೆ, ಸಮಯ ಇದ್ದರೆ ಎಲ್ಲ ಶ್ಲೋಕವನ್ನು ಪಠಿಸಿ. ಬರೀ ಅವರ ಅಕ್ಷ ನಕ್ಷತ್ರಕ್ಕೆ ಅನ್ವಯಿಸುವಂಥ ಶ್ಲೋಕವನ್ನೇ ಪಠನೆ ಮಾಡಿಬಿಟ್ಟೋದು ಸಮಯ ಇಲ್ಲದೇ ಇದ್ದಾಗ ಮಾಡುವಂತಹ ಅಂತ ಒಂದು ಪ್ರಯತ್ನ. ಸಮಯ ಇದ್ದಾಗ ಎಲ್ಲವನ್ನ ಪಠಿಸಿ ತಮ್ಮ ತಮ್ಮ ಒಂದು ಕಷ್ಟಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿ. ಇದಾಗಿತ್ತು ಇವತ್ತಿನ ಒಂದು ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಮುಂದಿನ ಒಂದು ಹೊಸ ಶ್ಲೋಕದೊಂದಿಗೆ, ಹೊಸ ಅರ್ಥದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.